ನಾನು ಅರ್ನಿಂಗ್ಸ್ ಮಾಡಿದ ದುಡ್ಡಲ್ಲಿ ನಾನು ತಗೊಂಡೆ. ನಾನು ಏನಂದರೆ ಯೂಟ್ಯೂಬ್ ಅರ್ನಿಂಗ್ಸ್ ಮಾಡೋದ್ರಲ್ಲಿ ಅರ್ನಿಂಗ್ಸಲ್ಲಿ ನಾನು ನನ್ನ ಆಸೆನ ಈಡೇರಿಸ್ಕೊಂಡೆ ಅಂತೂ ತೊಗೊಂಡ್ಬಿಟ್ಟೆ ನಾನು. ಸ್ಟ್ಯಾಂಡ್ ಬೇರೆ ಬೇರೆ ಎರಡು ಕಲರ್ ಬೇರೆ ಬೇರೆ ಇದೆ, ಅದು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಮಾಡ್ಕೋಬೋದು ಈ ಕಲರ್ ಒಂದು, ಮತ್ತು ನೋಡಿ ವೈಟ್ ವೈಟ್ ಬರುತ್ತೆ. ಹಾಯ್ ನಮಸ್ಕಾರ ಎಲ್ರಿಗೂ, ಎಲ್ರು ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ತುಂಬ ದಿನಗಳಾಗಿತ್ತು ಲಾಗ್ ಮಾಡಿರಲಿಲ್ಲ. ಹಾಗೆ ಭಾಳ ದಿವಸದಿಂದ ಒಂದು ಆಸೆ ಇತ್ತು ನನಗೆ. ಯಾವಾಗ ನಾನು ರೀಲ್ಸು ಯೂಟ್ಯೂಬು ಸ್ಟಾರ್ಟ್ ಮಾಡಬೇಕಾದ್ರೆ ಅನ್ಕೊತಾ ಇದ್ದೆ, ನಾನು ಈ ಐಟಮ್ ತೊಗೊಳ್ಳೇಬೇಕು ತೊಗೊಳ್ಳೇಬೇಕು ಅಂತಂದೇಳಿ. ಫೈನಲಿ ನಾನು ಅರ್ನಿಂಗ್ಸ್ ಮಾಡಿದ ದುಡ್ಡಲ್ಲಿ ನಾನು ತೊಗೊಂಡೆ. ನಾನು ಏನಂದರೆ ಯೂಟ್ಯೂಬ್ ಅರ್ನಿಂಗ್ಸ್ ಮಾಡೋದ್ರಲ್ಲಿ ತೊಗೊಳ್ಳೋಣ ಅಂತಂದೇಳಿ ತುಂಬ ಪ್ಲ್ಯಾನಿಂಗ್ ಇತ್ತು. ಬಟ್ ಅದು ಯೂಟ್ಯೂಬ್ ಅಮೌಂಟು ಬರೋ ಥರ ಕಾಣಿಸ್ತಾ ಇಲ್ಲ, ನಂದು ಡಾಲರು ಮುಗೀತಾ ಇಲ್ಲ. ನಾನು ಅದನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತಂದೇಳಿ ಇವಾಗ ನಾನು ಬೇರೆ ಮತ್ತು ಆಯಿಲ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಲ್ವ, ಅದರಿಂದ ಬಂದಂಥ ಅರ್ನಿಂಗ್ಸಲ್ಲಿ ನಾನು ನನ್ನ ಆಸೆನ ಈಡೇರಿಸ್ಕೊಂಡೆ ಅಂತೂ ತೊಗೊಂಡ್ಬಿಟ್ಟೆ ನಾನು. ಸ್ಟ್ಯಾಂಡ್, ರಿಂಗಿಂದು ಸ್ಟ್ಯಾಂಡ್ ಅಂತಾರಲ್ವ ಅದು, ಸೆಲ್ಫಿ ಸ್ಟಿಕ್ ಇತ್ತು ನನ್ನ ಹತ್ರ, ಇನ್ನೊಂದು ಸ್ಟ್ಯಾಂಡ್ ಇತ್ತು, ಅದಕ್ಕೆ ರಿಂಗ್ ಇರಲಿಲ್ಲ. ಅಂದರೆ ನಾವು ಮುಂದೆ ಇಟ್ಟು ನೋಡಿದರೆ ಮುಖ ಸ್ವಲ್ಪ ಬೆಳಕು ಬೀಳುತ್ತಲ್ವ, ಆ ಥರದ್ದು ರಿಂಗು, 10 ಇಂಚಿಂದು ರಿಂಗು, ನಿಮ್ಗೆ ಗೊತ್ತಾಗಿರುತ್ತೆ ಅನಿಸುತ್ತೆ. ಅದ್ರ ಬಗ್ಗೆ ನನಗೆ ತುಂಬ ಡೀಟೇಲ್ಸ್ ಗೊತ್ತಿಲ್ಲ. ತುಂಬ ಜನ ತೊಗೊಂಡಿದ್ದಾರೆ ಅದನ್ನು. ನಾನು ತೊಗೋಬೇಕು ತೊಗೋಬೇಕಂತಂದೇಳಿ ತುಂಬ ಆಸೆ ಇತ್ತು. ಫೈನಲಿ ತೊಗೊಂಡೆ ನಾನು, ಸ್ವಂತ ದುಡ್ದಂತಹ ದುಡ್ಡಿನಲ್ಲಿ ತೊಗೊಂಡೆ. ಅದು ತುಂಬ ಖುಷಿ ಇದೆ ನನಗೆ. ತೋರಿಸ್ತೀನಿ, ಬಂದಿದೆ. ಏನಂದರೆ ಎಲ್ಲ ಬಿಚ್ಚಿ ಬಿಚ್ಚಿ <laughs> ನೋಡಿಬಿಟ್ಟಿದ್ದೀನಿ. ನೋಡಿ ಒಂದ್ಸಲ ಫಿಟ್ ಮಾಡಿ ಮತ್ತೆ ತೆಗ್ದಿದ್ದೀನಿ. ಯಾರಿಗಾದರೂ ಗೊತ್ತಿಲ್ಲ ಅಂದರೆ ಅವ್ರ ಫಿಟ್ನೆಸ್ ಹೆಂಗೆ ಮಾಡ್ಕೊಳ್ಬೇಕು ತೋರಿಸೋಣ ಅಂತಂದೇಳಿ ತೆಗ್ದಿದ್ದೀನಿ. ಮತ್ತು ಅದು ಕೂಡ್ಸೋದು ಇದು ಮಾಡೋದು ತೋರಿಸ್ಬಿಡ್ತೀನಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನೋಡ್ಕೊಂಬಿಡಿ ಹೆಂಗಿದೆ ಏನು ಅಂತಂದೇಳಿ. ಓಕೆ ನೋಡಿ, ಇದು ಸ್ಟ್ಯಾಂಡು, ಇದು ಇದರಲ್ಲಿ ಬಂದಿತ್ತು, ಇಷ್ಟುದ್ದ ಹಿಂಗೆ ಬಂದಿತ್ತು. ನಾನು ತೆಗ್ದಿದ್ದೀನಿ ಆಚೆಗಡೆನೆ. ಯಾವ ಥರ ಇರುತ್ತೆ ಅನ್ನೋದನ್ನು ನೋಡ್ಬಿಡೋಣ. ನನಗಿದು ಅಷ್ಟೊಂದು ಗೊತ್ತಿಲ್ಲ, ಮತ್ತು ಏನು ಇಷ್ಟು ಸ್ಲೋ ಆಗಿ ಬಿಚ್ಚುತ್ತೀನಿ ಅಂತಂದೇಳಿ ಅನ್ಕೋಬೇಡ್ರಿ. ನನಗೆ ಅಷ್ಟೊಂದು ಇದ್ರ ಬಗ್ಗೆ ಐಡಿಯಾಸ್ ಇಲ್ಲ. ನನಗೆ ಫಸ್ಟ್ ಟೈಮ್ ನಾನು ಇದನ್ನೆಲ್ಲ ಯೂಸ್ ಮಾಡ್ತಾ ಇರೋದು. ನಾನು ವೀಡಿಯೋಸ್ ಮಾಡ್ತೀನಲ್ಲ ಅಂತ ಒಂದೇ ಕಾರಣಕ್ಕೆ ತೊಗೊಳ್ಬೇಕಂತ ಆಸೆ ಇತ್ತು. ಇದು ಎಲ್ಲಿದು ಓಪನ್ ಮಾಡೋದು?
ಇದು ಓಕೆ.
ನಿಮಗೆ ಯಾರಿಗಾದರೂ ಹೇರ್ ಗ್ರೋತ್ ಆಯಿಲ್ ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ 6362773795. ಗೊತ್ತಾಗಿದೆ, 3 ತಿಂಗಳಿಂದ ನಾನು ಆಯಿಲ್ನ ಸೇಲ್ ಮಾಡ್ತಾಯಿದ್ದೀನಿ. ತುಂಬ ಕಸ್ಟಮರ್ಗಳು ನನ್ನ ಹತ್ರ DM ಮಾಡಿ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಇನ್ನು ಯಾರಿಗೆಲ್ಲ ಗೊತ್ತಿಲ್ಲ, ಹೊಸ್ದಾಗಿ ನೋಡುವಂಥವ್ರಿಗೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ನೋಡ್ತಾ ಇದ್ದೀನಿ ಯಾವ ಥರ ಬಿಚ್ಚೋದು ಅಂತ, ನಿಜ ಗೊತ್ತಿಲ್ಲ ಇದ್ರ ಬಗ್ಗೆ. ಒಂದು ನಿಮಿಷ. ಬಂತು ನೋಡಿ ಈ ಥರ. ಇಲ್ಲಿ ಇರುತ್ತಲ್ವ, ಇದನ್ನ ಇದು ಲೂಸ್ ಮಾಡಿಕೊಂಡು ಆಮೇಲೆ ಇದನ್ನು ಕೆಳಗಡೆ ಎಳಿಬೇಕಾಗತ್ತೆ. ಈಗ ಎಳ್ದಾದ್ಮೇಲೆ ಫಿಟ್ನೆಸ್ ಮಾಡ್ಕೊಂಬಿಡೋದು. ನಮಗೆ ಎಷ್ಟು ಉದ್ದ ಬೇಕು ಅಷ್ಟು. ಇನ್ನು ತುಂಬ ಉದ್ದಕ್ಕಿದೆ, ತುಂಬ ಸ್ಟ್ಯಾಂಡ್ ಇದೆ, ತುಂಬ ಸ್ಟ್ಯಾಂಡ್ ಚೆನ್ನಾಗಿದೆ ಬರುತ್ತೆ ನೋಡಿ. ಇಷ್ಟು ಉದ್ದ ಬರುತ್ತೆ, ಇಷ್ಟು ಸಾಕು. ಇವಾಗ ನನ್ನ ಹೈಟಿಗೆ ಇಷ್ಟು ಸಾಕು. ಇವಾಗ ರಿಂಗ್ ಹೇಗಿಡೋದು ಅನ್ನೋದನ್ನು ತೋರಿಸ್ತೀನಿ. ತುಂಬ ಖುಷಿಯಾಗಿದೆ, ತುಂಬ ದಿನ ಆಯಿತು ವೀಡಿಯೋಸೇ ಮಾಡೋಕ್ಕಾಗಿರಲಿಲ್ಲ. ನೋಡಿ ರಿಂಗ್ ಅಂದ್ನಲ್ವ, 10 ಇಂಚಿಂದು. ಇದರಲ್ಲಿ ವೈಟ್ ಲೈಟ್ಸ್ ಎಲ್ಲ ಬರುತ್ತೆ. 3 ಕಲರ್ ಲೈಟ್ಸ್ ಇದೆ, ಬೇರೆ ಬೇರೆ 2 ಕಲರ್ ಬೇರೆ ಬೇರೆ ಇದೆ. ಅದು ನನಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ನನಗೆ ವೈಟ್ ಕಲರ್ ಇಷ್ಟ ಆಯಿತು. ತೋರಿಸ್ತೀನಿ ಕಲರ್ಸ್ ಎಲ್ಲ ನಿಮಗೆ. ನೋಡಿ ಇದಿರುತ್ತಲ್ವ, ಇಲ್ಲಿಡಬೇಕು. ಅಥವಾ ಸ್ವಲ್ಪ ಬ್ಯುಸಿ, ಮಕ್ಳದ್ದು ನೋಡ್ಕೊಳ್ಳೋದು, ಕೆಲಸ ಮಾಡೋದು, ಆಯಿಲ್ ಮಾಡೋದು, ಮತ್ತು ಆರ್ಡರ್ಸ್ ತೊಗೊಳ್ಳೋದು, ಅದೇ ಆಗ್ಬಿಟ್ಟಿತ್ತು ಕೆಲಸ. ಅದಕ್ಕೆ ವೀಡಿಯೋಸೇ ಮಾಡೋಕ್ಕಾಗಿರಲಿಲ್ಲ. ಇದೊಂದು ತೊಗೊಂಡೆ ಅಲ್ವಾ, ಹಂಗಾಗಿ ವೀಡಿಯೋ ಮಾಡೋಣ ಅಂತಂದೇಳಿ ಮಾಡ್ತಾ ಇದ್ದೀನಿ. ಓ, ಇದು ಈ ಥರನಾ ನೋಡ್ಬಿಡಿ, ಇದೇನಪ್ಪ. ಓ ಇಷ್ಟ ಆಯಿತು ನೋಡಿ, ಇಷ್ಟು ಕೂತಿದೆ. ನಮಗೆ ಎಷ್ಟು ಬೇಕೋ ಅಷ್ಟು ಹೈಟ್ ಮಾಡ್ಕೋಬೋದು ನಾವು. ತುಂಬ ಹೈಟಿದೆ, ತುಂಬ ದೊಡ್ಡಕ್ಕಿದೆ. ನಾನು ಕುಳ್ಳಿ ಅಲ್ವಾ, ಸೊ ಹಂಗಾಗಿ ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಇದಾದಮೇಲೆ ಈ ಥರ ಬಂದಿರುತ್ತೆ ಇದು ಫೋನ್ ಇಡೋದಕ್ಕೆ. ಇದಕ್ಕೆ ಇದು ಇಲ್ಲಿದೆ ನೋಡಿ, ಇದು ಇಲ್ಲಿ ಕ್ಯಾಪ್ ಇದೆ, ಬಿಚ್ಚಬೇಕು. ಆಮೇಲೆ ಈ ಗುಂಡಕ್ಕಿದೆ ಅಲ್ವಾ, ಅದನ್ನು ಈ ಥರ ಇಟ್ಟು ಆಮೇಲೆ ಮತ್ತೆ ಇದನ್ನು ಹಾಕಿ ಹಿಂಗೆ ತಿರುಗಿಸ್ಬಿಟ್ರೆ ಆಯಿತು. ಇದನ್ನ ರೆಡಿ ಮಾಡಿದ್ದೀವಲ್ವ ಇವಾಗ. ಇಲ್ಲಿ ರವಂಡಿರಲ್ಲಿ ಇಲ್ಲಿ ಹೋಲಿದೆ, ಹೋಲ್ ಇಲ್ಲಿ ಇಡಬೇಕು ನೋಡಿ. ಈ ಥರ ಫೋನು ನಮಗೆ ಯಾವ ಯಾವ ಕಡೆ ಬೇಕೋ ಆ ಥರ ಕಡೆ ಫಿಟ್ಟಿಂಗ್ ಮಾಡ್ಕೋಬೋದು. ಇದು ಆಯಿತು, ಇಷ್ಟು ಆಯಿತು. ಆಮೇಲೆ ಇದಕ್ಕೆ ವೈರ್ ಕೊಟ್ಟಿರ್ತಾರೆ. ವೈರಿಗೆ ಪವರ್ ಬಂಕ್ ಇರುತ್ತಲ್ವ, ಅದಕ್ಕೆ ಯೂಸ್ ಮಾಡ್ಕೋಬೋದು. ಇದಕ್ಕೆ ಯೂಸ್ ಮಾಡಿ ಇಷ್ಟೇ ಕೊಟ್ಟಿದ್ದಾರೆ. ಚಾರ್ಜಿಂಗ್ ವೈರಿಗೂ ಇಡ್ಬೋದು ಅಂತ ಅನಿಸುತ್ತೆ, ಏನೋ ಗೊತ್ತಿಲ್ಲ ನನಗೆ. ಫಸ್ಟ್ ಟೈಮ್ ನಾನು ಯೂಸ್ ಮಾಡೋದು, ಹಾಗಾಗಿ ಇದಕ್ಕೇ ಇಡ್ತಾ ಇದ್ದೀನಿ ನಾನು. ಇವಾಗ ಲೈಟ್ಸ್ ಆನ್ ಆಯಿತು, ಕಲರ್ ತೋರಿಸ್ಬಿಡ್ತೀನಿ. ಇಲ್ಲಿ ಆಫ್ ಆ್ಯಂಡ್ ಆನ್ ಅಂತಂದೇಳಿರುತ್ತೆ. ಇಲ್ಲಿ ರೆಡ್ಡು ನೋಡಿ ಆನ್ ಆಯಿತು. ಈ ಕಲರ್ ಒಂದು ಬೇರೆ ಚೇಂಜ್ ಮಾಡ್ಕೋಬೋದು, ಈ ಕಲರ್ ಒಂದು. ಮತ್ತು ನೋಡಿ ವೈಟ್ ಬರುತ್ತೆ, ಯೆಲ್ಲೋ ಬರುತ್ತೆ, ಈ ಕಲರ್ ಒಂದು ಕೇಸರಿ ಕಲರ್. ಇದು ಎಷ್ಟು ಎಷ್ಟು ಬ್ರೈಟ್ನೆಸ್ ಆದರೂ ಇಟ್ಕೋಬೋದು ನಾವಿಲ್ಲಿ. ಪ್ಲಸ್ ಇರುತ್ತಲ್ವ, ಪ್ಲಸ್ಸಲ್ಲಿ ಒತ್ತಿದ್ರೆ ಆಯಿತು. ನೋಡಿ ಎಷ್ಟು ವೈಟ್ ಬ್ರೈಟ್ನೆಸ್ ಬರುತ್ತೆ. ಇವಾಗ ಹಿಂಗೆ ಇಟ್ಕೊಂಡ್ರೆ ನೋಡಿ ಮುಖದ ಮೇಲೆ ಬೀಳುತ್ತೆ ಬೆಳಕು, ಸ್ವಲ್ಪ ಬೆಳ್ಳಗೆ ಕಾಣಿಸ್ತೀವಿ, ಕರ್ಗಿರೋರು ಸ್ವಲ್ಪ ಬೆಳ್ಳಗೆ ಕಾಣಿಸ್ತೀವಿ ಅಂತಂದೇಳಿ ತುಂಬ ತೊಗೋಬೇಕಂತಂದೇಳಿ ಆಸೆ ಆಯಿತು. ಬಟ್ ನನ್ನ ಕ್ರೀಮೆಲ್ಲ ಹಚ್ಕೊಂಡ್ಮೇಲೆ, ಕ್ರೀಮೆಲ್ಲ ನನ್ನ ಆಯಿಲೆಲ್ಲ ಹಚ್ಕೊಂಡ್ಮೇಲೆ ನನ್ನ ಸ್ಕಿನ್ನು ಗ್ಲೋ ಆಗೈತೆ, ಮತ್ತು ಪಿಂಪಲ್ಸೂ ಕಡಿಮೆ ಆಗಿದೆ. ನೀವು ನೋಡ್ತಾ ಇರ್ಬೋದು, ಪಿಂಪಲ್ಸೇ ಇಲ್ಲ, ಎಷ್ಟು ಸ್ಮೂತ್ ಆಗೈತೆ. ಇಲ್ಲೂ ಒಂದು ಪಿಂಪಲ್ ಬಂದ್ಬಿಟ್ಟೈತೆ, ಮೊನ್ನೆ ಮುಟ್ಟಾಗಿದ್ದೆ, ಅದಕ್ಕೆ ಪಿಂಪಲ್ ಬಂದೈತೆ, ಇನ್ನೂ ಹೋಗಿಲ್ಲ ಇದು. ಆಯಿಲ್ ಹಚ್ಕೊಂಡ್ರೆ ಹೋಗ್ಬಿಡುತ್ತೆ. ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಇದೆ ಅಲ್ವಾ, ಅದು ಹಚ್ಕೊಂಡ್ರೆ ಹೋಗುತ್ತೆ. ಯಾರಿಗಾದ್ರೂ ಬೇಕಂದರೆ ಆರ್ಡರ್ ಕೊಡ್ಬೋದು. ನೋಡಿ ಈ ಥರ ಚೆನ್ನಾಗಿದೆ. ಇನ್ನೂ ಒಂದು ಮೊಬೈಲ್ ಇದ್ದಿದ್ರೆ ನಾನು ನಿಮಗೆ ಇಲ್ಲಿ ಇಟ್ಬಿಟ್ಟು ತೋರಿಸ್ತಾ ಇದ್ದೆ, ಇದು ನಮ್ಗೆ ಯಾವ ಥರ ಬೇಕು ಈ ಥರ ಹಿಂಗೆ, ಮತ್ತು ಆಮೇಲೆ ಇದನ್ನು ಈ ಥರ ತಿರುಗಿಸ್ಕೊಳ್ಳೋದು ಎಲ್ಲವೂ ಇದೆ. ಈ ಥರ ಈ ಥರ ಹಿಂಗೆ ಹಿಂಗೆ ಬರುತ್ತೆ. ಈ ಥರ ನಮಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು ನಾವು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಅಮೌಂಟು ಬಂದು ಕೇವಲ 580 ರೂಪಾಯಿ ಇಷ್ಟೇ. ಮೀಶೋದಲ್ಲಿ ತೊಗೊಂಡಿರೋದು. ಇನ್ನೂ ತುಂಬ ದೊಡ್ಡಕ್ಕಾಗುತ್ತೆ ನಿಮಗೆ, ದೊಡ್ಡದಕ್ಕೆ ಎಲ್ಲ ಬಿಚ್ಚಿ ತೋರಿಸ್ಬಿಡ್ತೀನಿ ನಿಮಗೆ.
ನೋಡಿ, ಇನ್ನೂ ಹೈಟ್ ಇದೆ, ಇಷ್ಟು ಹೈಟ್ ಇದೆ. ಇನ್ನು ಕೆಳಗಡೆನೂ ಮಾಡ್ಕೋಬೋದು, ಬಟ್ ತೋರಿಸ್ತಾ ಇದ್ದೀನಿ. ಈ ಥರ ಈಗ ಎಷ್ಟು ಉದ್ದಕ್ಕಿದೆ, ಇಷ್ಟು ಉದ್ದ, ಈಗ ಫುಲ್ಲು ಹೈಟ್ ಇದೆ, ತುಂಬ ಹೈಟ್ ಇದೆ, ತುಂಬ ಅಂದರೆ ತುಂಬ ಹೈಟ್ ಇದೆ, ತುಂಬ ಚೆನ್ನಾಗಿದೆ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮಗೆ ಯಾರಿಗಾದರೂ ಬೇಕಂದರೆ ಹೇಳಿ, ನಾನು ಲಿಂಕ್ ಕಳಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ. ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಂಗಿದ್ರೆ ದಯವಿಟ್ಟು ಓಪನ್ ಮಾಡಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಮೇನು ಹೆಣ್ಮಕ್ಳು ಸ್ವಾಭಿಮಾನದಿಂದ ಬದುಕಿ, ಅವ್ರು ತಂದಾಕ್ತಾರೆ ಇವ್ರು ತಂದಾಕ್ತಾರೆ ಅಂತಂದೇಳಿ ಅವ್ರ ಮೇಲೆ ಡಿಪೆಂಡ್ ಆಗಿರೋಕ್ಕೆ ಹೋಗಬೇಡಿ. ನಮ್ಮದೇ ಆದಂಥ ಸ್ವಲ್ಪ ಒಂದಾದರೂ ದುಡಿಮೆ ಆ ಥರ ಇದ್ದರೆ ಒಂದು ಖುಷಿಯಾಗುತ್ತೆ. ಅದಕ್ಕೆ ಇದರಲ್ಲಿ ಬಂದಿತ್ತು ರಿಂಗ್, ಇದು ಇದರಲ್ಲಿ ಬಂದಿತ್ತು. ಇದು ಯಾವ ಥರ ಇಟ್ಟಿದ್ರು ಅಂದರೆ ಈ ಥರ ಕಳಿಸಿದ್ದಾರೆ, ಜಾಂಡದ ಥರ. ಇದು ನೋಡೋ ಥರ ಜಾಂಡದ ಥರ ಕಾಣಿಸ್ಬಿಡ್ತು ನನಗೆ, ಬಾವುಟ ಆ ಥರ. ಆಮೇಲೆ ಇನ್ನೊಂದು ಸ್ಪೆಷಲ್ ಏನಂದರೆ ಮೈಕ್ ಬಂದೈತೆ. ಮೈಕು ನಾವು ಇದನ್ನು ಫೋನು ಚಾರ್ಜಿಂಗ್ ಇಡ್ತೀವಲ್ವ, ಅದ್ರ ಪಕ್ಕ ಇದಿರುತ್ತಲ್ಲ, ಇವಾಗ ಇಯರ್ಫೋನ್ ಎಲ್ಲ ಹಾಕ್ಕೊತೀವಲ್ವ, ಆ ಜಾಗದಲ್ಲಿ ಇದಿಟ್ಟು ಇದನ್ನು ನೋಡಿ ಈ ಥರ ಕ್ಲಿಪ್ಪು ಈ ಥರ ಹಿಂಗಿಟ್ಕೊಂಡು ಮಾತಾಡಿದರೆ ನಮ್ಮ ವಾಯ್ಸು ಸ್ಪಷ್ಟವಾಗಿ ಬರುತ್ತೆ. ನಾನು ಇದನ್ನ ಕನೆಕ್ಟ್ ಮಾಡಿಲ್ಲ. ಈ ವೈರು ಕಾಣ್ಲಾರ್ದಂಗೆ ಮಾಡ್ಬೇಕಂದ್ರೆ ಬಟ್ಟೆ ಇರುತ್ತಲ್ಲ, ಅದ್ರ ಒಳಗಡೆಯಿಂದ ಹಾಕ್ಕೊಂಡು ಮಾತಾಡ್ಬೋದು. ಬಟ್ ಈ ಥರ ಹೇಳ್ತೀನಂತ ಅನ್ಕೋಬೇಡಿ, ಅದು ಇರೋದನ್ನೇ ನಾನು ನಿಮಗೆ ಫ್ಯಾಟ್ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಯೂಸ್ ಪಾಪ ಹಳ್ಳಿ ಊರವರು ಎಷ್ಟೋ ಜನ ಎಲ್ಲೆಲ್ಲೋ ನೋಡ್ತಾ ಇದ್ದಾರೆ ನನ್ನ ವೀಡಿಯೋಸು, ಅವರಿಗೂ ಅರ್ಥ ಆಗಲಿ, ಮತ್ತು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋರ್ಗು ಅವ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣ ಅಷ್ಟೇ, ಇನ್ನೇನಿಲ್ಲ. ನೋಡಿದ್ರಲ್ವ, ಅಂತೂ ಫೈನಲಿ ನನ್ನ ಸ್ಟ್ಯಾಂಡ್ ಬಂತು. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇಷ್ಟು ದಿನ ವೀಡಿಯೋಸ್ ಮಾಡಿರಲಿಲ್ಲಲ್ವ, ಅದು ಬೇಜಾರೇ ಕಳೆದೋಯ್ತು ನನಗೆ. ಇವಾಗ ಆರಾಮಾಗಿ ಇಷ್ಟೇ ವೀಡಿಯೋ ಮಾಡ್ಬೋದು. ಮತ್ತು ನಾನು ಆಯಿಲ್ ಮಾಡಬೇಕಾದ್ರೆ ಅಲ್ಲಿ ಕತ್ಲು ಕಾಣಿಸುತ್ತೆ. ಯಾರು ನನ್ನ ಸ್ಕಿನ್ ಗ್ಲೋಯಿಂಗ್ ಮಾಡಬೇಕಾದ್ರೆ ಕಪ್ಪು ಇದ್ದೀರ ಇದನ್ನ ಹಚ್ಕೊಂಡು ವೈಟ್ ಆಗುತ್ತಾ ಅಂತಂದೇಳಿ ಬೇರೆ ಕಮೆಂಟ್ ಮಾಡಿಬಿಟ್ಟಿದ್ರಿ. ಬೇಜಾರಾಗಿತ್ತು. ಅದು ಲೈಟ್ ಇರಲಿಲ್ಲ ಮೊಬೈಲಿಗೆ, ಅದು ಫೋನಿಗೆ ಹಂಗೆ ಕಾಣಿಸ್ತಾ ಇತ್ತು ಅಲ್ಲಿ. ಅದಕ್ಕೆ ಬೆಳಕಿಗೆ ಬಂದ್ರೆ ಅಂದರೆ ನಾನು ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ವೈಟ್ ಇದ್ದೀನಿ ಅಂತಲೂ ನಾನು ಖಂಡಿತವಾಗಿ ಹೇಳಲ್ಲ. ದೇವರು ಸ್ವಲ್ಪ ಹೆಂಗೆ ಹುಟ್ಟಿಸಿದ ಕಲರ್ ಅಂತೂ ಒಂಚೂರು ಒಂದು ಸ್ವಲ್ಪ ಆದರೂ ಇದೆ. ಬಟ್ ಮುಖದ ಮೇಲೆ ಯಾವುದೇ ಪಿಂಪಲ್ಸ್ಗಳಾಗಲಿ ಬ್ಲ್ಯಾಕ್ ಇದಾಗಲಿ ಆ ಥರದ್ದಿಲ್ಲ. ನಾನು ಆಯಿಲ್ ಹಚ್ಚಿದ್ರೆ ಫುಲ್ ವೈಟ್ ಆಗ್ತಾರಂತಲೂ ನಾನು ಹೇಳಲ್ಲ. ಬಟ್ ಇಲ್ಲೆಲ್ಲ ಸ್ಕ್ರ್ಯಾಚಸ್ ಇರೋದು, ಬ್ಲ್ಯಾಕ್ ಇರೋದು, ಇವಾಗ ಪಿಂಪಲ್ ಬಂದು ಹೋಗಿರುತ್ತಲ್ವ, ಹಿಂಗೆ ಕೆರ್ಕೊಂಡ್ರೆ ಆ ಥರ ಕಲೆ ಆಗ್ಬಿಟ್ಟಿರುತ್ತೆ. ಅದು ಹಚ್ಕೊಂಡ್ರೆ ಅದು ಕಡಿಮೆ ಆಗುತ್ತೆ. ಮತ್ತು ಸ್ಕಿನ್ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಮೂತ್ ಆಗುತ್ತೆ. ಮತ್ತು ಸ್ಕ್ರ್ಯಾಚಸ್ ಎಲ್ಲ ಇರಲ್ಲ, ಒಂಥರ ತಿಕ್ ಒಂಥರ ಇದು ಆಗುತ್ತೆ, ಗಟ್ಟಿ ಥರ ಚೆನ್ನಾಗಿದೆ, ಸ್ಮೂತ್ನೆಸ್ ಈ ಥರ ಆಗುತ್ತೆ, ಗೊತ್ತಾಯ್ತಾ? ಅಲ್ಲಿ ನಾನು ಇವಾಗ ಆಯಿಲೆಲ್ಲ ಮಾಡಬೇಕಾದ್ರೆ ನನಗೆ ಇದು ಸ್ವಲ್ಪ ಬೇಕಾಗುತ್ತೆ. ಇದು ಈ ಥರ ನಾವು ಬೆಂಡ್ ಮಾಡ್ಕೋಬೋದು ಇದನ್ನು. ಇದೆಲ್ಲದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಕೆ, ಈ ವಿಡಿಯೋ ಇದಾಗಿತ್ತು. Thanks for watching, ಧನ್ಯವಾದಗಳು. ಇನ್ಮೇಲೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ನೀವು ನೋಡ್ಬೋದು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.